ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega Special. ನಾನು ಸಂತೋಷ್ ಕಶ್ಯಪ್. ಕನ್ನಡ ಚಿತ್ರರಂಗದ ಮೇರು ನಟಿ, ಹಿರಿಯ ನಟಿ ಪದ್ಮಶ್ರೀ ಪದ್ಮಭೂಷಣ ಡಾಕ್ಟರ್ ಸರೋಜಾದೇವಿಯವರನ್ನು ನಾವಿವತ್ತು ಕಳ್ಕೊಂಡಿದ್ದೇವೆ. ಎಂಬತ್ತೊಂಬತ್ತು ವರ್ಷದ ಹಿರಿಯ ನಟಿ ಸರೋಜಾದೇವಿಯವರು ಅಸ್ತಂಗತರಾಗಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಉಳಿದಿದ್ದಂಥದ್ದು ಒಂದಷ್ಟು ಕೆಲವೇ ಕೆಲವು ಜನ ಹಿರಿಯ ನಟಿಯರು, ಅದರಲ್ಲಿ ಓರ್ವರು ಸರೋಜಾದೇವಿಯವರು. ಅವರನ್ನು ಕೂಡ ಕಳ್ಕೊಂಡು ಚಿತ್ರರಂಗ ಬಡವಾಗಿದೆ. ಕನ್ನಡ ಚಿತ್ರರಂಗದ ಒಂದು ಹಿರಿಯ ಕೊಂಡಿ ಇವತ್ತು ಕಳಚಿರುವಂಥದ್ದು. ಪದ್ಮಶ್ರೀ ಡಾಕ್ಟರ್ ಬಿ ಸರೋಜಾದೇವಿಯವರು ಎಂಬತ್ತೊಂಬತ್ತು ವರ್ಷ, ಇನ್ನೂರಕ್ಕೂ ಹೆಚ್ಚು ಚಿತ್ರಗಳು, ಅದರಲ್ಲಿ ಪ್ರಮುಖವಾಗಿ ನೂರ ಅರವತ್ತೊಂದು ಚಿತ್ರಗಳಲ್ಲಿ ನಾಯಕ ನಟಿಯಾಗಿ ಅಭಿನಯ. ತಮಾಷೆ ಮಾತಲ್ಲ, ನೂರ ಅರವತ್ತೊಂದು ಚಿತ್ರಗಳಲ್ಲಿ ಹೀರೋಯಿನ್ ಆಗಿ ಅಭಿನಯಿಸೋದು ಅಂತ ಹೇಳಿದ್ರೆ ಈಗಿನ ಕಾಲಮಾನಕ್ಕೆ ಯೋಚನೆ ಮಾಡಿ ಒಂದು ಐವತ್ತು ಸಿನಿಮಾ ಕೂಡ, ಅದರಲ್ಲೂ ಸೂಪರ್ ಹಿಟ್ ಸಿನಿಮಾಗಳನ್ನು ಈಗಿನ ಕಾಲದ ನಟ ನಟಿಯರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ಮಾಡಿದಂತಹ ಅಷ್ಟೂ ಚಿತ್ರಗಳು, ನೂರ ಅರವತ್ತೊಂದು ಚಿತ್ರಗಳಲ್ಲಿ ನಾಯಕ ನಟಿ, ಅಷ್ಟೂ ಚಿತ್ರಗಳು ಸೂಪರ್ ಡೂಪರ್ ಹಿಟ್. ಇಂಥ ಜಾನರ್ಗೆ ಒಪ್ಪದಿರುವಂತಹ ಪಾತ್ರವೇ ಅಲ್ಲ ಸರೋಜಾದೇವಿಯವರದು ಅಂತ. ಯಾಕೆ ಅಂತ ಹೇಳಿದ್ರೆ ಸಾಮಾಜಿಕ ಕಥಾಂದರ ಇರಬಹುದು, ಅದು ಪೌರಾಣಿಕ ಇರಬಹುದು, ಅದು ಐತಿಹಾಸಿಕ ಇರಬಹುದು, ಯಾವುದೇ ಆಗಲಿ ಎಲ್ಲರ ಮನ ಮುಟ್ಟುವಂತೆ, ಎಲ್ಲರಿಗೂ ಮನಸೂರೆಗೊಳ್ಳುವಂತೆ ಅಂಥ ಅದ್ಭುತವಾದಂಥ ಅಮೋಘವಾದಂಥ ಮನೋಜ್ಞವಾದಂಥ ಅಭಿನಯ ಸರೋಜಾದೇವಿಯವರದ್ದು. ಯಾ ಅಂದರೆ ನಮಗೆ ಯಾವಾಗೂ ಹೇಳ್ತಿರ್ತೀವಿ, ಕಲಾ ಸರಸ್ವತಿ ಎಲ್ಲರನ್ನ ಕೈಬೀಸಿ ಕರೀತಾರಂತೆ, ಕೆಲವೇ ಕೆಲವರನ್ನ ಬಾಚಿ ಅಪ್ಪುಕೊಳ್ತಾರಂತೆ. ಅಂಥವರಲ್ಲಿ ಒಬ್ಬರು ಅಭಿನಯ ಸರಸ್ವತಿ ಡಾಕ್ಟರ್ ಬಿ ಸರೋಜಾದೇವಿಯವರು. ಐದು ಭಾಷೆಯ ನಟಿ, ಪಂಚಭಾಷಾ ತಾರೆ, ಕನ್ನಡ, ತೆಲುಗು, ತಮಿಳು, ಹಿಂದಿ ಮತ್ತು ಮಲಯಾಳಂ. ಮಾಡಿದಂತಹ ಅಷ್ಟೂ ಭಾಷೆಯ ಸಿನಿಮಾಗಳು ಸೂಪರ್ ಹಿಟ್. ಅಲ್ಲಿನ ಅಷ್ಟೂ ಜನರ ಅಭಿಮಾನವನ್ನು ಗಳಿಸಿದಂತಹ ಏಕೈಕ ನಟಿ, ಭಾರತದ ಮೊದಲ ಸೂಪರ್ ಸ್ಟಾರ್ ಅನ್ನುವಂತಹ ಒಂದು ಹೆಗ್ಗಳಿಕೆಯನ್ನು ಪಡೆದಂತಹ ಏಕೈಕ ನಟಿ. ಎಂಬತ್ತೊಂಬತ್ತು ವರ್ಷದ ಬಿ ಸರೋಜಾದೇವಿಯವರು ಗ್ರಾಮೀಣ ಭಾಗದ ಪ್ರತಿಭೆ. ಮೂಲ ಅವರದ್ದು ಚನ್ನಪಟ್ಟಣ, ತಾಯಿ ರುದ್ರಮ್ಮ. ಸರೋಜಾದೇವಿಯವರನ್ನ ತಾಯಿ ಎಷ್ಟು ಮುದ್ದಾಗಿ ಎಷ್ಟು ಶಿಸ್ತಿನಿಂದ ಬೆಳೆಸಿದ್ರು ಅಂತ ಹೇಳಿದ್ರೆ, ಯಾವುದೇ ಸಿನಿಮಾಗೆ ಹೋಗ್ಬೇಕಂತ ಹೇಳಿದ್ರು ಕೂಡ ನೀನು ಹೀಗೆ ಇರಬೇಕು, ಹೀಗೆ ಹೋಗಬೇಕು ಅಂತ. ಮೇಲಾಗಿ ಈ ವಿಚಾರವನ್ನು ನಾವು ಇನ್ವರ್ಟೆಡ್ ಕಾಮಾಸಲ್ಲಿ ಮೆನ್ಷನ್ ಮಾಡಲೇಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗಿನ ನಟ ನಟಿಯರಿಗೆ ನಿಜವಾದ ಆ್ಯಕ್ಟಿಂಗ್ ಯೂನಿವರ್ಸಿಟಿ ಮತ್ತು ಏನಾದರೂ ಮಾದರಿ ಅಂತ ಯಾರಾದರೂ ಇದ್ದರೆ ಅದು ಖಂಡಿತವಾಗಿಯೂ ಬಿ ಸರೋಜಾದೇವಿಯವರು. ಯಾಕೆ ಅಂತ ಹೇಳಿದ್ರೆ ಅವರ ಉಡುಗೆ ತೊಡುಗೆ, ವೈಯಾರ, ಶಿಸ್ತು, ಗತ್ತು, ಗಾಂಭೀರ್ಯ. ಅಂದರೆ ಈ ನಟಿ ಬರ್ತಾ ಇದ್ದಾರೆ ಅಥವಾ ಅಲ್ಲಿದ್ದಾರೆ ಅಂದರೆ ಆ ವಾತಾವರಣ ಇರುವಂತಹ ರೀತಿನೇ ಬೇರೆ.
ಮತ್ತು ಇವರು ನಮ್ಮ ಕನ್ನಡದ ಸಂಸ್ಕೃತಿಯನ್ನ ಪ್ರತಿಪಾದಿಸಿದಂತಹ, ಪ್ರತಿನಿಧಿಸಿದಂತಹ ಏಕೈಕ ನಟಿ. ಯಾಕೆ ಅಂತ ಹೇಳಿದ್ರೆ, ಇವರ ಎಲ್ಲ ಸಿನಿಮಾಗಳನ್ನ ತೆಗೆದು ನೋಡಿ ನೀವು, ಅವರವರಿಗೊಂದು ಕಟ್ಪಾಡು ಹಾಕೊಂಡಿದ್ರು. ಅಂದರೆ ನನ್ನ ವಸ್ತ್ರ ಸಂಹಿತೆ, ಹೆಣ್ಣು ಮಕ್ಕಳಿಗೆ ಬಹಳ ಲಕ್ಷಣವಾಗಿ ಕಾಣಿಸುವಂಥದ್ದು ಸೀರೆ. ಯಾವುದೇ ಆಭಾಸ ಆಗದೇ ಇರುವಂಥ ರೀತಿಯನ್ನು ಉಡುಗೆಗಳನ್ನು ನಾನು ತೊಡೋದಿಲ್ಲ, ಅದು ಎಂಥದ್ದೇ ಆಗಿರಲಿ, ಯಾರೇ ಆಗಿರಲಿ, ಆಭಾಸ ಆಗುವಂಥ ಉಡುಗೆ ತೊಡುಗೆಗಳನ್ನ ನಾನು ತೊಡೋದಿಲ್ಲ. ನಾನು ಹಾಕಿದರೆ ಸೀರೆನ ಹಾಕೋದು, ಸೀರೆಯ ಶೈಲಿಯನ್ನು ಹೊಂದುವಂತಹ ವಸ್ತ್ರಗಳನ್ನು ಮಾತ್ರ ಹಾಕೋದು ಅಂತ ಅದೇ ರೀತಿಯಾಗಿ ನಡ್ಕೊಂಡ್ರು. ನೂರ ಅರವತ್ತೊಂದು ಸಿನಿಮಾಗಳು, ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಹಾಗೆ ಕಾಣಿಸ್ಕೊಂಡಂಥವರು ಸರೋಜಾದೇವಿಯವರು. ನಮ್ಮ ಸಂಸ್ಕೃತಿಯನ್ನು ಹೆಮ್ಮೆಯಿಂದ ಪ್ರತಿಪಾದಿಸಿದಂತಹ ಏಕೈಕ ನಟಿ. ಬಹಳ ಅದ್ಭುತವಾದಂತಹ ನಟನೆ. ಜೊತೆಗೆ ನಾವಿವತ್ತು ಮಾತಾಡಿಸ್ತಾ ಹೋದವರು ಎಲ್ಲರೂ ಹೇಳ್ತಾ ಇದ್ರು, ಸರೋಜಾದೇವಿಯವರಲ್ಲಿದ್ದಂತಹ ಒಂದೇ ಒಂದು ಗುಣ ಅಂತ ಹೇಳಿದ್ರೆ, ಎಲ್ಲರನ್ನೂ ತನ್ನ ಕುಟುಂಬದವರು ಅಂತ ಪರಿಭಾವಿಸುವಂತಹ ಆ ಒಂದು ಭಾವನೆಯಿಂದ ನೋಡುವಂತಹ ಒಂದು ದೃಷ್ಟಿಕೋನ ಸರೋಜಾದೇವಿಯವರಿಗಿತ್ತು ಅಂತ. ನಾವುಗಳೆಲ್ಲ ಹುಟ್ಟಕ್ಕೆ ಮುಂಚೆನೇ ಅವರು ಯಶಸ್ಸಿನ ಉತ್ತುಂಗವನ್ನು ನೋಡಿದಂಥವರು. ಆದರೆ ಒಂದು ಸಿನಿಮಾ ತಂಡವನ್ನು ತನ್ನ ಕುಟುಂಬದ ರೀತಿಯಲ್ಲಿ ಮನೆಯಿಂದ ಅಡುಗೆಗಳನ್ನು ಮಾಡಿಕೊಂಡು, ತಿಂಡಿಗಳನ್ನು ಮಾಡಿಕೊಂಡು ಹೋಗಿ ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ತಿನ್ನುವಂಥದ್ದು, ಒಳ್ಳೆಯ ಮಾತುಗಳು, ಸಂಭಾಷಣೆಗಳನ್ನು ಮಾಡುವಂಥದ್ದು ಮತ್ತು ಆಗ ಬರ್ತಾ ಇರುವಂಥ ಉದಯೋನ್ಮುಖ ನಟ ನಟಿಯರಿಗೆ ಪ್ರೋತ್ಸಾಹವನ್ನು ಕೊಡುವಂಥದ್ದು. ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ನಟಿ ತನ್ನ ಪಾತ್ರ ಮುಗೀತು, ತನ್ನ ಶಾರ್ಟ್ ಮುಗೀತು ಅಂತ ಮನೆಗೆ ಹೋಗ್ಬಿಡ್ಬಹುದಿತ್ತು. ಆದರೆ ಹಾಗೆ ಮಾಡ್ತಾ ಇರಲಿಲ್ವಂತೆ. ಅಲ್ಲೇ ಇದ್ದು, ಸೆಟ್ನಲ್ಲಿದ್ದು ಬರ್ತಾ ಇರುವಂಥವ್ರಿಗೆ ನೀನು ಮಾಡ್ತೀಯಾ, ಚೆನ್ನಾಗಿ ಮಾಡ್ತೀಯಾ ಅಂತ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡುವಂಥದ್ದು, ಆ್ಯಕ್ಟಿಂಗ್ ಸ್ಕಿಲ್ಸ್ ಹೇಳ್ಕೊಡುವಂಥದ್ದು, ಗೈಡೆನ್ಸ್ ಕೊಡುವಂಥದ್ದು, ಇಂಥ ಎಲ್ಲ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಂತಹ ನಟಿ ಸರೋಜಾದೇವಿಯವರು. ಅದನ್ನೆಲ್ಲರೂ ಇವತ್ತು ನೆನೆಸ್ಕೊಳ್ತಾ ಇದ್ದಾರೆ. ಮತ್ತು ಚಿತ್ರರಂಗದ ಬಗ್ಗೆ ಪ್ರಮುಖವಾಗಿ ಇಲ್ಲಿನ ಕನ್ನಡದ ನಟಿ ಕನ್ನಡ ಚಿತ್ರರಂಗದ ಬಗ್ಗೆ ಎಷ್ಟರ ಮಟ್ಟಿಗೆ ಕಾಳಜಿ ಇತ್ತು ಅಂತ ಹೇಳಿದ್ರೆ, ಚಿತ್ರರಂಗದಲ್ಲಿ ಏನೇ ತೊಂದರೆಗಳಾದರೂ, ಚಿತ್ರ ವಿಚಾರವಾಗಿರಬಹುದು, ಚಿತ್ರರಂಗದಲ್ಲಿ ನಟ ನಟಿಯರ ವಿಚಾರ, ಎಲ್ಲರೂ ಯಾರೂ ಜಗಳ ಮಾಡ್ಕೊಳ್ಬೇಡಿ, ಎಲ್ಲರೂ ನಾವು ಒಂದೇ ಕುಟುಂಬದವರು, ಒಟ್ಟಾಗಿ ಹೋಗೋಣ, ಒಟ್ಟಾಗಿ ಸೇರೋಣ, ಒಟ್ಟಾಗಿ ಒಳ್ಳೊಳ್ಳೆ ಚಿತ್ರಗಳನ್ನ ಕೊಡೋಣ, ಈ ರೀತಿಯಾದಂಥ ಅದ್ಭುತವಾದಂತಹ ಒಂದು ಎಲ್ಲರೂ ಒಟ್ಟಾಗಿರಬೇಕು, ಈ ಥರದ ಎಲ್ಲರೂ ಖುಷಿಯಿಂದ ಇರಬೇಕು, ಈ ಥರದೊಂದು ಮನೋಭಾವನೆ ಇದ್ದಂತಹ ನಟಿ ಬಿ ಸರೋಜಾದೇವಿಯವರು ಒಂದು ಬಹುದೊಡ್ಡ ನಷ್ಟ ಅಂತಲೇ ಹೇಳ್ಬೋದು ಇವತ್ತು ನಮ್ಮ ಚಿತ್ರರಂಗಕ್ಕೆ. ಯಾಕೆ ಅಂತ ಹೇಳಿದ್ರೆ, ಅದು ಕನ್ನಡ, ತೆಲುಗು, ತಮಿಳು ಬೇರೆ ಭಾಷೆಗಳನ್ನ ನೋಡ್ತಾ ಹೋಗೋದಾದರೆ ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್ ಆದಿಯಾಗಿ, ತಮಿಳಿನಲ್ಲಿ ಎಂ ಜಿ ಆರ್, ಶಿವಾಜಿ ಗಣೇಶನ್, ತೆಲುಗುನಲ್ಲಿ ನಾಗೇಶ್ವರ ರಾವ್, ಎನ್ ಟಿ ರಾಮಾರಾವ್, ಎಂತೆಂಥ ಅದ್ಭುತವಾದಂಥ ಮೇರು ನಟರ ಜೊತೆಗೆ ಇವರ ಅಮೋಘವಾದಂಥ ಅಭಿನಯ. ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿದಂಥ ಪೌರಾಣಿಕ ಸಿನಿಮಾಗಳಿರಬಹುದು ಮತ್ತು ಜೊತೆಗೆ ಇಲ್ಲಿ ಸಾಮಾಜಿಕ ಕಥಾಹಂದರದ ಚಿತ್ರಗಳು. ಪ್ರಮುಖವಾಗಿ ನಾವಿಲ್ಲಿ ಉಲ್ಲೇಖ ಮಾಡಲೇಬೇಕಾದಂಥದ್ದು ಕಿತ್ತೂರು ರಾಣಿ ಚೆನ್ನಮ್ಮ ಸಿನಿಮಾ. ನಾವೇನಾದರೂ ನಮ್ಮ ನೆಕ್ಸ್ಟ್ ಜನರೇಷನ್ಸ್ಗೆ ಅಥವಾ ನಾವೇ ಸಣ್ಣವರಿದ್ದಾಗ ಏನಾದರೂ ಕಿತ್ತೂರು ರಾಣಿ ಚೆನ್ನಮ್ಮ ಕಥೆ ಹೇಳಿದ್ರೆ ಆ ಪಾತ್ರದಲ್ಲಿ ಕಣ್ಣು ಮುಂದೆ ಬರ್ತಾ ಇದ್ದಂಥವರು ಇವರೇ ಸರೋಜಾದೇವಿಯರ. ಆ ಒಂದು ಆರ್ಭಟ, ಒಂದು ಪೌರುಷ, ಆ ಪಾತ್ರದ ಗತ್ತು, ಆ ಡೈಲಾಗ್ಸ್ ಹೇಳುವಂತಹ ರೀತಿ, ಎಂಥ ಅಮೋಘವಾದಂಥ ಅಭಿನಯ.
ಈ ಥರದ ಸಿನಿಮಾಗಳು ಕ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಒಂದು ಪ್ರೀತಿಯ ಸಲುಗೆಯಿಂದ ಇದ್ದಂತಹ ಏಕೈಕ ನಟಿ, ಅಂದರೆ ಏಕವಚನದಲ್ಲಿ ರಾಜ್ಕುಮಾರ್ ಅವರನ್ನ ಸಂಬೋಧಿಸ್ತಾ ಇದ್ದಂತಹ ಏಕೈಕ ನಟಿ ಅಂತ ಹೇಳಿದ್ರೆ ಅದು ಸರೋಜಾದೇವಿಯವರು. ಜೊತೆಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬರುತ್ತೆ ರಾಜ್ಕುಮಾರ್ ಅವರಿಗೆ. ಆಗ ಹೇಳ್ತಾರಂತೆ ರಾಜ್ಕುಮಾರ್ ಅವರು, ಖುದ್ದು ರಾಜ್ಕುಮಾರ್ ಅವರೇ ಹೇಳ್ತಾರೆ, ನನಗೆ ಬರೋದಕ್ಕಿಂತ ಈ ಒಂದು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ನಿನಗೆ ಬರಬೇಕಾಗಿತ್ತು ಅಂತ ಹೇಳ್ತಾರಂತೆ ಸರೋಜಾದೇವಿ ಅವರಿಗೆ. ಯಾಕಂದರೆ ಅಂಥ ದೊಡ್ಡ ನಟಿ ಅಂತ. ಸರೋಜಾದೇವಿಯವರು ಅಭಿನಯಿಸಿದಂಥ ಚಿತ್ರಗಳು ಕಿತ್ತೂರಾಣಿ ಚೆನ್ನಮ್ಮ, ಅಮರಶಿಲ್ಪಿ ಜಕಣಾಚಾರಿ, ಕಥಾಸಾಗರ, ಬಬ್ರುವಾಹನ, ಭಾಗ್ಯವಂತರು, ಆಷಾಢಭೂತಿ, ಶ್ರೀರಾಮ ಪೂಜಾ, ಕಚಾದೇವಿಯಾನಿ, ರತ್ನಗಿರಿ ರಹಸ್ಯ, ಎಂತೆಂಥ ಸಿನಿಮಾಗಳು. ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಪದ್ಮಶ್ರೀ ತಮ್ಮದಾಗಿಸ್ಕೊಳ್ತಾರೆ. ನೈನ್ಟೀನ್ ನೈಂಟಿ ಟೂ ಅಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೀತಾರೆ. ಜೊತೆಗೆ ತಮಿಳುನಾಡಲ್ಲಿ ಇವರಿಗೆ ಕರೆಯುವಂಥದ್ದು ಕನ್ನಡದ ಅರಗಿಣಿ ಅಂತ. ಇಂಥ ಒಂದು ಅದ್ಭುತವಾದಂತಹ ಒಂದು ಬಿರುದಾಂಕಿತವನ್ನು ಪಡೆದಂಥವರು ಸರೋಜಾದೇವಿ. ತಮಿಳಿನಲ್ಲಿ ಕರೆಯುವಂಥದ್ದು ತಮಿಳುನಾಡಿನಲ್ಲಿ ಕನ್ನಡದ ಅರಗಿಣಿ ಅಂತ. ಮತ್ತು ತಮಿಳುನಾಡಿನ ಕಲೈಮಾಮಣಿ ಅತ್ಯದ್ಭುತವಾದಂತಹ ಪ್ರಶಸ್ತಿ, ಕಲೈಮಾಮಣಿ ಜೀವಮಾನ ಸಾಧನಾ ಪ್ರಶಸ್ತಿಯನ್ನು ಪಡೆದಂತಹ ಅಭಿನಯ ಸರಸ್ವತಿ. ಅರವತ್ತು ವರ್ಷಗಳು, ಆರು ದಶಕಗಳ ಕಾಲದ ಸಿನಿಮಾ ಜರ್ನಿ, ಸಿನಿ ಸೇವೆ, ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳು, ನೂರ ಅರವತ್ತೊಂದು ಚಿತ್ರಗಳಲ್ಲಿ ನಾಯಕ ನಟಿ. ಜೊತೆಗೆ ಕರ್ನಾಟಕ ಸರ್ಕಾರದಿಂದ ರಾಜ್ಕುಮಾರ್ ಜೀವಮಾನ ಸಾಧನೆ ಪ್ರಶಸ್ತಿ ಮತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡಿತಾರೆ. ತಮಿಳುನಾಡಿನಿಂದ ಎಂ ಜಿ ಆರ್ ರಾಜ್ಯ ಪ್ರಶಸ್ತಿಯನ್ನು ಪಡಿತಾರೆ. ಆಂಧ್ರ ಪ್ರದೇಶದಿಂದ ಎರಡು ಬಾರಿ ಎನ್ ಟಿ ಆರ್ ರಾಜ್ಯ ಪ್ರಶಸ್ತಿಯನ್ನು ಪಡೆದಾರೆ. ಹೀಗೆ ಇವರ ಕಲಾ ಸೇವೆಗೆ ಸಂದಿರುವಂತಹ ಗೌರವಗಳು ಅದೆಷ್ಟು. ಇವರು ಮೊದಲೊಂದು ಸಿನಿಮಾ ಮಾಡ್ತಾರೆ, ಮಹಾಕವಿ ಕಾಳಿದಾಸ ಅನ್ನುವಂಥದ್ದು. ಆ ಸಿನಿಮಾ ಮಾಡಿದಂತಹ, ಇವರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂತಹ ಮೊದಲ ಹೆಜ್ಜೆಯಲ್ಲೇ ಇವರು ರಾಷ್ಟ್ರ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಳ್ತಾರೆ. ಹೀಗೆ ಕಲಾ ಸರಸ್ವತಿಯ ಸಂಪೂರ್ಣವಾದಂತಹ ಪರಿಪೂರ್ಣವಾದಂತಹ ಅನುಗ್ರಹಕ್ಕೆ ಪಾತ್ರರಾದಂಥವರು ಅಭಿನಯ ಸರಸ್ವತಿ ಡಾಕ್ಟರ್ ಬಿ ಸರೋಜಾದೇವಿಯವರು. ಇಷ್ಟೆಲ್ಲ ಸಾಧನೆಯ ಉತ್ತುಂಗದ ಯಶಸ್ಸಿನಲ್ಲಿದ್ದಂತಹ ಸರೋಜಾದೇವಿಯವರು ತಮ್ಮ ವೈಯಕ್ತಿಕ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಒಂದಷ್ಟು ಏಳು ಬೀಳುಗಳನ್ನ ನೋಡಬೇಕಾಗತ್ತೆ. ಸೂಪರ್ ಸ್ಟಾರ್ ನಟಿಯಾಗಿದ್ದಾಗಲೇ ಇವರ ಮದುವೆ ಆಗತ್ತೆ. ಒಬ್ಬರು ಕರ್ನಾಟಕದ ಪ್ರಮುಖ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿಗಳಾದಂತಹ ಎಸ್ ಎಂ ಕೃಷ್ಣ ಅವರೊಟ್ಟಿಗೆ ಇವರ ಮದುವೆ ಆಗಬೇಕು ಅಂತ ಇರುತ್ತೆ. ಅದು ಹಲವಾರು ಕಾರಣಾಂತರಗಳಿಂದ ಇವರು ಚಿತ್ರರಂಗದಲ್ಲಿ ಇರ್ತಾರೆ ಅನ್ನುವಂಥ ಕಾರಣಕ್ಕೆ ಆ ಮದುವೆ ಬೀಳುತ್ತೆ, ಆಗೋದಿಲ್ಲ. ತದನಂತರದಲ್ಲಿ ಇಂಜಿನಿಯರ್ ಆದಂತಹ ಹರ್ಷ ಅವರನ್ನು ಮದುವೆ ಆಗ್ತಾರೆ. ಆದರೆ ಕೆಲವೇ ವರ್ಷಗಳಲ್ಲಿ ಅವರ ಪತಿಯನ್ನು ಕೂಡ ಕಳ್ಕೊಳ್ತಾರೆ ಮತ್ತು ಓರ್ವ ಮಗಳಿರ್ತಾರೆ. ಮಗಳನ್ನು ಕೂಡ ಕಳ್ಕೊಳ್ಬೇಕಾದಂಥ ಒಂದು ಸಂದರ್ಭ ಬರುತ್ತೆ. ಬಹಳ ಕುಗ್ಗಿಬಿಡ್ತಾರೆ ಸರೋಜಾದೇವಿಯವರು. ಬಟ್ ಸ್ಟಿಲ್ ಅಲ್ಲಿಂದ ಒಂದು ಮಗನನ್ನು ದತ್ತು ಪಡಿತಾರೆ, ಮಲ್ಲಿಕಾರ್ಜುನ ಮತ್ತು ಇಂದು ಅನ್ನುವಂಥ ಮಕ್ಕಳು ಇಬ್ಬರು. ಅವರೇ ಇವತ್ತು ವಾರಸುದಾರರು ಸರೋಜಾದೇವಿಯವರ ಕುಟುಂಬಕ್ಕೆ. ಜೊತೆಗೆ ಮಗಳು ಹೋದಂತಹ ನೆನಪಿನಲ್ಲಿ ಪ್ರತಿ ವರ್ಷ ಸಾಹಿತ್ಯಾತ್ಮಕ ಕ್ಷೇತ್ರದಲ್ಲಿ ಸಾಹಿತಿಗಳಾಗಿ ಏನಾದ್ರು ಸಾಧನೆ ಮಾಡ್ತಾ ಇರುವಂತಹ ಸಾಧಕರಿಗೆ ಭುವನೇಶ್ವರಿ ಪ್ರಶಸ್ತಿಯನ್ನು ಕೂಡ ನೀಡ್ತಾ ಬಂದರು ಸರೋಜಾದೇವಿಯವರು. ಹೀಗೆ ಸಾಮಾಜಿಕವಾಗಿಯೂ ತಮ್ಮನ್ನು ತಾವು ಗುರುತಿಸಿಕೊಂಡ್ರು. ಕೌಟುಂಬಿಕ ಜೀವನದಲ್ಲಿ ಎಷ್ಟೇ ಏಳು ಬೀಳುಗಳು ನೋಡಿದ್ರು ಎಲ್ಲ ನೋವನ್ನು ಉಂಡು ನಗನಗುತ್ತಾ ಎಲ್ಲರನ್ನೂ ತನ್ನ ಕುಟುಂಬದವರು ಅನ್ನುವಂಥ ರೀತಿಯಲ್ಲಿ ಪರಿಭಾವಿಸಿಕೊಂಡು, ಜೊತೆಗೆ ಇಲ್ಲೆಲ್ಲದರ ಮಧ್ಯ ನಾವು ಗಮನಿಸಬೇಕಾದಂಥದ್ದು, ಆವಾಗಲೇ ಭಾರತದ ಲೇಡಿ ಸೂಪರ್ ಸ್ಟಾರ್ ಅನ್ಸ್ಕೊಂಡಂಥವ್ರು. ಅಷ್ಟು ದೊಡ್ಡ ಯಶಸ್ಸು, ಇಷ್ಟು ಮೇರು ನಟರ ಜೊತೆ ಅಭಿನಯ, ಇಷ್ಟಿಷ್ಟು ಪ್ರಶಸ್ತಿಗಳು, ರಾಜ್ಯೋತ್ಸವ ಪ್ರಶಸ್ತಿಗಳು, ರಾಷ್ಟ್ರ ಪ್ರಶಸ್ತಿಗಳು, ಪದ್ಮಶ್ರೀ, ಪದ್ಮಭೂಷಣ, ಡಾಕ್ಟ್ರೇಟ್, ಎರಡು ಸಾವಿರದ ಆರರಲ್ಲಿ ಬೆಂಗಳೂರು ಯೂನಿವರ್ಸಿಟಿಯಿಂದ ಡಾಕ್ಟ್ರೇಟ್ ಕೂಡ ಪಡೀತಾರೆ. ಇಷ್ಟೆಲ್ಲದರ ಮಧ್ಯ ಅಹಂಕಾರ, ದುರಹಂಕಾರ ಅನ್ನುವಂಥದ್ದು ಅವರ ಸುತ್ತ ಕೂಡ ಸುಳಿಲಿಲ್ವಂತೆ. ಎಷ್ಟು ಡೌನ್ ಟು ಅರ್ತ್, ಎಷ್ಟು ಭೂಮಿಯ ಅಂತರದಲ್ಲಿದ್ದರು ಅಂತ ಹೇಳಿದ್ರೆ ಅವರು ಅಷ್ಟರ ಮಟ್ಟಿಗೆ ಎಲ್ಲರನ್ನ ನನ್ನವರು ತನ್ನವರು ಅನ್ನುವಂಥ ಒಂದು ಭಾವನೆಯಲ್ಲಿ ನೋಡ್ತಾ ಇದ್ದಂತಹ ನಟಿ. ಮತ್ತು ನಮಗೆ ಗೊತ್ತಿದೆ, ಯಾರಿವನು ಅನ್ನುವಂಥ ಸಿನಿಮಾದಲ್ಲಿ ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ ಅನ್ನುವಂಥ ಒಂದು ಹಾಡು ಪುನೀತ್ ರಾಜ್ಕುಮಾರ್, ನಮ್ಮೆಲ್ಲರ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಕೂಡ ಅಂಥ ಒಂದು ಹಾಡು ಸೂಪರ್ ಹಿಟ್ ಆಗಿತ್ತು. ತದನಂತರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಬಂದಂತಹ ಪುನೀತ್ ರಾಜ್ಕುಮಾರ್ ಅವರ ಅಭಿನಯದ ನಟಸಾರ್ವಭೌಮ ಚಿತ್ರದಲ್ಲೂ ಕೂಡ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ರು. ಅದರಲ್ಲೂ ಕೂಡ ಅಮ್ಮ ಮಗನ ಪಾತ್ರದಲ್ಲೇ ಕಾಣಿಸ್ಕೊಂಡಿದ್ದಂಥವರು ಪುನೀತ್ ರಾಜ್ಕುಮಾರ್ ಮತ್ತು ಸರೋಜಾದೇವಿಯವರು. ಹೀಗೆ ಅತ್ಯದ್ಭುತವಾದಂತಹ ನಟನೆಯಿಂದ, ತಮ್ಮ ಒಂದು ವೈಯಕ್ತಿಕ ಜೀವನದಿಂದ, ವೈಯಕ್ತಿಕ ಕ್ಯಾರೆಕ್ಟರ್ ಅಂತ ಏನು ಹೇಳ್ತೀವಲ್ಲ, ಅದರಿಂದ ಎಲ್ಲರ ಮನಸೂರೆಗೊಂಡಂಥವರು ಸರೋಜಾದೇವಿಯವರು. ಸಹಜವಾಗಿ ಇತ್ತೀಚಿನ ವರ್ಷಗಳಲ್ಲಿ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂಥ ನಟಿ. ಬೆಂಗಳೂರಿನ ಮಲ್ಲೇಶ್ವರ ರುದ್ರಮ್ಮ ನಿಲಯ ಅಂತ ಅವ್ರ ಮನೆ, ಅದರಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿರ್ತಾರೆ. ಇವತ್ತು ಆಸ್ಪತ್ರೆಯಲ್ಲಿ ಅಧಿಕೃತವಾಗಿ ಘೋಷಣೆ ಆಗುತ್ತೆ ಸರೋಜಾದೇವಿಯವರು ಇನ್ನಿಲ್ಲ ಅನ್ನುವಂಥದ್ದು. ನಿಜವಾಗಿಯೂ ಇಂಥ ಒಂದು ಹಿರಿಯ ಮೇರು ನಟಿಯನ್ನು ಕಳ್ಕೊಂಡಿರುವಂಥದ್ದು ದುಃಖಕರವಾದಂತಹ ಸಂಗತಿ. ರಾಜ್ಯದ ಪ್ರಮುಖ ರಾಜಕಾರಣಿಗಳು, ಚಿತ್ರರಂಗದ ಗಣ್ಯಾತಿಗಣ್ಯರು ಎಲ್ಲರೂ ಕೂಡ ಹೋಗಿ ಭೇಟಿಯನ್ನು ನೀಡ್ತಾ ಇದ್ದಾರೆ, ತಮ್ಮ ಸಂತಾಪಗಳನ್ನು ಸೂಚಿಸ್ತಾ ಇದ್ದಾರೆ. ಆದರೆ ನಿಜವಾಗಿಯೂ ಕಲಾ ಸರಸ್ವತಿಯ ಪರಿಪೂರ್ಣ ಅನುಗ್ರಹದಿಂದ ಬಂದಂಥ ಅಭಿನಯ ಸರಸ್ವತಿ ನಿಜವಾಗಿಯೂ ಒಂದು ರೀತಿಯಾದಂಥ ಆ್ಯಕ್ಟಿಂಗ್ ಯೂನಿವರ್ಸಿಟಿ ಮತ್ತು ಈಗ ಬರ್ತಾ ಇರುವಂಥ ಎಲ್ಲ ಕನ್ನಡದ ನಟ ನಟಿಯರಿಗೆ ಒಂದು ದೊಡ್ಡ ಮಾದರಿ. ಇವರನ್ನು, ಇವರ ಆಶೀರ್ವಾದದಿಂದ, ಇವರ ಒಂದು ನೀಡಿರುವಂತಹ ಗೈಡೆನ್ಸ್ನ, ಅವರ ಮಾದರಿಯನ್ನು ಫಾಲೋ ಮಾಡ್ಕೊಂಡು ಹೋದರೆ ಬಹುಶಃ ಎಲ್ಲರಿಗೂ ಯಶಸ್ಸು ತಮ್ಮದಾಗಿಸ್ಕೊಳ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Ashwavega special.